ಇದು 16ನೇ ವರ್ಷದ್ದು ಯಜಮಾನರು ಪುಣ್ಯ ಸ್ಮರಣೆ ಮೇಡಮ್.
ಯಾರೋ ಈ ನಾಲ್ವರು ನನ್ನ ಹೊತ್ತು ನಡೆವ ಈ ಗುಣವಂತರು.
ನಮ್ಮ ಕೈಲಾದದ್ದೊಂದು ಬ್ಲಡ್ನ ಡೊನೇಟ್ ಮಾಡಿ ಹೋಗ್ತಾಯಿದ್ದೀವಿ ಮೇಡಮ್.
ಈ ಭೂಮಿ ಬಣ್ಣದ ಬುಗುರಿ.
ಒಳ್ಳೆಯವ್ರಿಗೆ ಕಾಲ ಇಲ್ಲ ಮೇಡಮ್. ನಮ್ಮ ಯಜಮಾನರು ತುಂಬ ಒಳ್ಳೆಯದೇ ಮಾಡ್ಕೊಬಂದರು, ಕಾಲ ಇಲ್ಲ.
ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ.
ಇದು 16ನೇ ವರ್ಷದ್ದು ಯಜಮಾನರು ಪುಣ್ಯ ಸ್ಮರಣೆ ಮೇಡಮ್. ಅದರಿಂದ ನಾವು ಕಾರಣಾಂತರದಿಂದ ಮೈಸೂರಿಗೆ ಹೋಗೋಕ್ಕಾಗಿಲ್ಲ. ನಾವು ಮೈಸೂರಿಗೆ ಹೋದರೆ ನಾವು ಬೇರೆ ಥರದಲ್ಲೇ ಮಾಡೋದು. ಈ ಲಾಸ್ಟ್ ಟೈಮ್ ಬರ್ತಡೇನು ಮಾಡಿದ್ದೀವಿ, 75ನೇ ವರ್ಷದ್ದು ಅದ್ದೂರಿಯಾಗಿ ಮಾಡೋದು ನಮ್ಮೂರಲ್ಲಿ. ಈಗ ಊರಿಗೆ ಹೋಗೋಕ್ಕಾಗಿಲ್ಲ, ಕಾರಣಾಂತರದಿಂದ ಹೋಗಿಲ್ಲ. ಅದಕ್ಕೋಸ್ಕರ ಇಲ್ಲಿ ಬಂದು ಯಜಮಾನ್ರನ್ನ ದರ್ಶನ ಮಾಡಿಕೊಂಡು ನಮ್ಮ ಕೈಲಾದದ್ದೊಂದು ಬ್ಲಡ್ನ ಡೊನೇಟ್ ಮಾಡಿ ಹೋಗ್ತಾಯಿದ್ದೀವಿ ಮೇಡಮ್.
ಪ್ರತಿ ವರ್ಷನೂ ಬ್ಲಡ್ ಡೊನೇಟ್ ಮಾಡ್ತೀರಾ?
ಪ್ರತಿ ವರ್ಷ ಮೇಡಮ್, ಸೆಪ್ಟೆಂಬರ್ ಬರ್ತಡೇಗೂ ಅಷ್ಟೇ, ಡಿಸೆಂಬರ್ 30ಕ್ಕೆ ಪುಣ್ಯಸ್ಮರಣೆ ದಿನ ವರ್ಷಕ್ಕೆ 2 ಸಲ ಬ್ಲಡ್ ಕೊಡ್ತೀನಿ ಮೇಡಮ್ ನಾನು.
Vishnuvardhan ಅವರ ಅಭಿಮಾನಿಯಾಗಿ ಏನು ಹೇಳ್ತೀರಾ?
Vishnuvardhan ಅವ್ರಿಗೆ ನಾನು ಅಭಿಮಾನಿಗೆ ಹೆಚ್ಚು ಹುಚ್ಚು ಅಭಿಮಾನಿ. ನಾವು ಊರಲ್ಲಿ ಹಬ್ಬ ಮಾಡ್ದಂಗೆ ಮಾಡ್ತೀವಿ. ಈ ಲಾಸ್ಟ್ ಟೈಮ್ ಸೆಪ್ಟೆಂಬರ್ 18ರಲ್ಲಿ TV ನ್ಯೂಸಲ್ಲಿ ಹಾಕ್ಸಿದೆ. ಕಮ್ಮಿ ಒಂದು 8 ಲಕ್ಷ ಖರ್ಚು ಮಾಡಿದ್ದೀನಿ ಮೇಡಮ್ ನಾನು.
ಓಕೆ, ನೀವೇ?
ನಾನು ಮತ್ತು ನನ್ನ ಬಾಮ್ಮದ ಇಬ್ಬರು ಸೇರಿ 8 ಲಕ್ಷ ಖರ್ಚು ಮಾಡಿ ಬರ್ತಡೇ ಮಾಡೋದು. ಊರಲ್ಲಿ ಹೆಂಗೆ ಹಬ್ಬ ಮಾಡ್ತಾರೆ ಸೇಮ್ ಹಬ್ಬನೇ ನಮ್ಮೂರಲ್ಲಿ ಜಾತ್ರೆನೇ ಮಾಡಿದ್ದು ನಾವು.
ಹಾಂ ಹಾಂ.
ಈ ಬರ್ತಡೇ ಸೆಪ್ಟೆಂಬರ್ 75ರಲ್ಲಿ, 75ನೇ ವರ್ಷದ್ದು ಅದ್ದೂರಿಯಾಗೆ ಮಾಡಿದ್ದು ಅನ್ನಿ.
ಪ್ರತಿ ವರ್ಷನೂ ನೀವು ಬ್ಲಡ್.
ಪ್ರತಿ ವರ್ಷ ಮಾಡ್ತೀವಿ ಮೇಡಮ್. ಈ ಸಲ ಹೋಗ್ಬೇಕಾಗಿತ್ತು, ಕಾರಣಾಂತರದಿಂದ ಹೋಗೋಕ್ಕಾಗಿಲ್ಲ. ಅದಕ್ಕೋಸ್ಕರ ಅಂದೇವಿ ಇಲ್ಲಿ ಬರ್ತಾ ಈಗ ನೋಡಿದ್ನಲ್ಲ, ಅದಕ್ಕೋಸ್ಕರ ಹೋಗಿ ಬಂದಿರೋದು ಇಲ್ಲಿಗೆ. ಒಳ್ಳೆಯವ್ರಿಗೆ ಕಾಲ ಇಲ್ಲ ಮೇಡಮ್. ನಮ್ಮ ಯಜಮಾನ್ರು ತುಂಬ ಒಳ್ಳೆಯದೇ ಮಾಡ್ಕೊಬಂದರು, ಕಾಲ ಇಲ್ಲ. ಸ್ವಲ್ಪ ಸ್ವಲ್ಪ ಕೆಟ್ಟದ್ದು ಮಾಡಿದರೆ ಕಾಲ ಬಂದ್ಬಿಡೋದು. ಈ ಕೆಲವರು ಮಾಡಿದ್ದಾರೆ ನೋಡಿ, ಈ ಕಳ್ತನ ದರೋಡೆ ಎಲ್ಲ ಮಾಡ್ಕೊಂಡು ಬಂದಿರ್ತಾರೆ, ಅವ್ರಿಗೆ ಕಾಲ ಇದೆ, ನಮಗಿಲ್ಲ. ನಮ್ಮ ಯಜಮಾನ್ರು ಸ್ವಲ್ಪ ಮಾಡಿದರೆ ನಮ್ಮ ಯಜಮಾನ್ರು ಒಳ್ಳೆ ಬೆಲೆ ಇರೋದು. ಈಗಲೂ ಇಟ್ಟಿದ್ದೀವಿ, ಅದು ಇನ್ನೂ ಜಾಸ್ತಿ ಇರೋದು. ನಮ್ಮ ಯಜಮಾನ್ರು ಮಾಡ್ಕೊಂಡು ಹೋಗಿಲ್ಲ, ಮಾಡೋಕ್ಕೂ ಅಭಿಮಾನಿಗಳು ಹೋಗಲ್ಲ, ಅಭಿಮಾನಿಗಳು ಹೋಗಲ್ಲ. ಮೇಡಮ್ ಚೌಟ್ರಾಜ್, ಮೈಸೂರು ಅಂಚಿಯ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.